ತುಂಬಾ ಜನ ಹಳ್ಳಿಗಳನ್ನ ಬಿಟ್ಟು ಮನೆ ಮಠ ಮಾರ್ಕೊಂಡು ಬೆಂಗಳೂರು ಅಥವಾ ಸಿಟಿಗಳ ಕಡೆ ಹೋಗ್ತಿದ್ದಾರೆ. ಆದ್ರೆ ಬೆಂಗಳೂರಲ್ಲಿ ಒಬ್ರು I T ಕೆಲಸ ಮಾಡ್ತಿದ್ದವರು ಬಿಟ್ಟು ಬಂದು ಇಲ್ಲೊಂದು ನರ್ಸರಿಯನ್ನ ಮಾಡಿದ್ದಾರೆ. ತುಂಬಾ ಜನ ಮೈಸೂರು ಸುತ್ತಮುತ್ತಲು ಹಣ್ಣಿನ ಗಿಡಗಳು ಬೇಕು, ಎಲ್ಲಿ ಸಿಗುತ್ತೆ ಅಂತ ಬಿಟ್ಟು ಕೇಳ್ತಿದ್ರಿ. ಈ ನರ್ಸರಿ ಹೆಸರು ನಂದಿನಿ ಹೈಟೆಕ್ ನರ್ಸರಿ ಅಂತ. ಸೊ ಅವ್ರನ್ನ ನಾನು ಮಾತಾಡಿಸ್ತೀನಿ. ಸೊ ಅವರು ಒಂದು I T ಕೆಲಸ ಮಾಡ್ತಿದ್ದರು, ಒಂದು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಥವಾ ರೈತರಿಗೆ ಏನಾದರೂ ಕೊಡುಗೆ ಕೊಡಬೇಕು, I T ಕೆಲಸವನ್ನ ಬಿಟ್ಟು ಬಂದು ಇಲ್ಲೊಂದು ಗುಂಡ್ಲುಪೇಟೆಯಲ್ಲಿ ನರ್ಸರಿಯನ್ನ ಮಾಡಿದ್ದಾರೆ. ಸೊ ಇವರ ವಿಶೇಷತೆ ಏನಪ್ಪಾ ಅಂತ ಹೇಳ್ಬಿಡ್ತೀನಿ. ಮೈಸೂರು ಸುತ್ತಮುತ್ತಲು ಇವರೇ ಹೋಮ್ ಡೆಲಿವರಿಯನ್ನು ಕೂಡ ಕೊಡ್ತಾರೆ, ಮತ್ತೆ ಇವರೇ ಪ್ಲಾಂಟೇಶನ್ ಅನ್ನು ಕೂಡ ಮಾಡ್ತಾರೆ. ಇವಾಗ ಸಹಜವಾಗಿ ತುಂಬಾ ಜನ ಬೆಂಗಳೂರು, ಮೈಸೂರು ಅಥವಾ ಬೇರೆ ಬೇರೆ ಕಡೆ ಇರ್ತಾರೆ. ಅವ್ರ ಹೊಲಗಳನ್ನ ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರ ಕೂಲಿಗಳು ಕರ್ಕೊ ಬರ್ಬೇಕು ಹಾಗೆ ಹೇಗೆ ಅಂತ. ಸೊ ಇವರ ವಿಶೇಷ ಆಲ್ರೆಡಿ ಪ್ಲಾಂಟೇಶನ್ ಅನ್ನ ಮಾಡಿ ಸಕ್ಸಸ್ ಕೂಡ ಆಗಿದ್ದಾರೆ. ಸೊ ನಿಮ್ಗೆ ಏನಾದ್ರು ನಿಮ್ದೇನಾದ್ರು ಲ್ಯಾಂಡ್ ಇತ್ತು ಅಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರೇ ಒಂದು ಯಾವ ಕ್ರಾಪ್ ಹಾಕಿದ್ರೆ ಬೆಟರ್ ಇರುತ್ತೆ ಅಂತ ರೆಕಮೆಂಡ್ ಮಾಡಿ ಅವರೇ ಪ್ಲಾಂಟೇಶನ್ ಅನ್ನು ಕೂಡ ಮಾಡ್ಕೊಡ್ತಾರೆ. ಅಥವಾ ಮೈಸೂರಲ್ಲಿ ನಿಮ್ಗೆ ಏನಾದ್ರು ಹೋಮ್ ಡೆಲಿವರಿ ಬೇಕು, ಯಾವ್ದೋ ಒಂದು ಎರಡು ಮೂರು ಗಿಡ ಬೇಕು, ಒಂದು ಹತ್ತು ಗಿಡ ಬೇಕು ಅಂದ್ರೂ ಕೂಡ ಇವರು ಡೆಲಿವರಿ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ. ಸೊ ಬನ್ನಿ ಮೇಡಮ್ ಅವ್ರನ್ನೇ ಮಾತಾಡ್ಸೋಣ.
ನಾನು ಇಂಜಿನಿಯರಿಂಗ್ ಮಾಡಿರೋದು. ಮುಂಚೆ ಬೆಂಗಳೂರಲ್ಲಿ ಎಮ್ ಎನ್ ಸಿಲಿ ವರ್ಕ್ ಮಾಡ್ತಾಯಿದ್ದೆ. ಆಮೇಲೆ ಸ್ವಂತವಾಗಿ ಏನಾದರೂ ಓನಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ. ನಾನು ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡಿಂದ ಬಂದಿರೋದು. ನಮ್ಮ ಅಪ್ಪ ತಾತ ಎಲ್ಲ ನಮ್ಮದೇ ಓನ್ ಲ್ಯಾಂಡ್ ಇದೆ, ಅಗ್ರಿಕಲ್ಚರ್ ಫಾರ್ಮ್ ಎಲ್ಲ ಇದೆ. ಸೊ ಅದು ಚಿಕ್ಕ ವಯಸ್ಸಿಂದ ಅದು ನೋಡ್ಕೊಂಡು ಅಭ್ಯಾಸ ಆಗಿತ್ತಲ್ಲ, ಸೊ ಇದರಲ್ಲೇ ಏನಾದರೂ ಸ್ಟಾರ್ಟ್ ಮಾಡೋಣ ಅಂತ ಒಂದು ಥಾಟ್ ಬಂತು. ಸೊ ನರ್ಸರಿ ಸ್ಟಾರ್ಟ್ ಮಾಡಿದ್ವಿ.
ಓಕೆ, ನಾರ್ಮಲ್ ಆಗಿ ಫ್ಲವರ್ ಪ್ಲಾಂಟ್ಸ್ ನರ್ಸರೀಸ್ ತುಂಬಾ ಇರುತ್ತೆ. ನಾನು ನಿಮ್ಮಲ್ಲಿ ನೋಡಿದಂಗೆ ತುಂಬಾ ಡಿಫ್ರೆಂಟ್ ಫ್ರೂಟ್ ಪ್ಲಾಂಟ್ಸ್ ಇದೆ.
ಹೌದು. ಹಾಂ,
ಈ ಫ್ರೂಟ್ ಪ್ಲಾಂಟ್ ಸ್ಟಾರ್ಟ್ ಮಾಡ್ಬೇಕಂತ ಏನಕ್ಕೆ ಅನ್ಸುತ್ತೆ ಮೇಡಮ್?
ಅಂದರೆ ಒಂದೊಂದು ಫ್ರೂಟಿಗೆ ಒಂದೊಂದು ನರ್ಸರಿಗೆ ಹೋಗಬೇಕು. ಬೇರೆ ಕಡೆ ಎಲ್ಲ ಹೋದರೆ ಆ್ಯಪಲ್ಗೆ ಒಂದು ಕಡೆ, ದಾಳಿಂಬೆಗೆ ಒಂದು ಕಡೆ, ಬಟರ್ ಫ್ರೂಟು ಎಲ್ಲ ನಿಮ್ಗೆ ಒಂದು ಕಡೆ ಸಿಗಲ್ಲ. ಸೊ ಮಾಡಿದಾಗ ಏನಾದರೂ ಒಂಥರ ಸ್ಪೆಷಾಲಿಟಿಯಾಗಿ ಏನಾದರೂ ಸ್ಟಾರ್ಟ್ ಮಾಡೋಣ ಅಂತ, ಒಂದೇ ಕಡೆ ಎಲ್ಲ ಸಿಗಲಿ ಅಂತ ಆ ಥರ ಥಾಟಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಓಕೆ, ನಿಮ್ಮ ಲೊಕೇಶನ್ ಹೇಳೋದಾದ್ರೆ ಮೇಡಮ್?
ಮೈಸೂರಿಂದ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ ಗುಂಡ್ಲುಪೇಟೆ ಅಂತ.
ಗೂಗಲಲ್ಲಿ ಏನಂತ ಸರ್ಚ್ ಮಾಡಬೇಕು?
ನಂದಿನಿ ಹೈಟೆಕ್ ನರ್ಸರಿ ಅಂತ ಬಂದರೆ ಬರುತ್ತೆ.
ಓಕೆ, ಇವಾಗ ನಾ ಕೆಲವೊಂದು ಕಡೆ ಕೇಳ್ಪಟ್ಟೆ ನೀವೇ ಫ- ಇದು ನೀವೇ ಪ್ಲಾಂಟೇಶನ್ ಎಲ್ಲ ಮಾಡ್ಸಿರೋದು, ಅದ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್?
ಹಾಂ ಹೌದು ಸರ್, ಅದೇ ಸ್ಪೆಷಾಲಿಟಿ ನಂದಿನಿ ಹೈಟೆಕ್ ನರ್ಸರಿದು.
ಓಕೆ, ನಾ
ಅಂದರೆ ಕೆಲವರಿಗೆ ಟೈಮ್ ಇರಲ್ಲ, ಬೆಂಗಳೂರಲ್ಲಿ ಇರ್ತಾರೆ, ಇಲ್ಲ ಎಲ್ಲೋ ಅಬ್ರಾಡಲ್ಲಿ ಇರ್ತಾರೆ, ಎಲ್ಲೋ ಸೆಟ್ಲ್ ಆಗಿರ್ತಾರೆ. ಅವ್ರಿಗೆ ಬಂದು ಜಮೀನನ್ನೆಲ್ಲ ನೋಡಿಕೊಂಡು ಪ್ಲಾಂಟೇಶನ್ ಮಾಡಿಕೊಂಡು ಈಗ ಅವ್ರಿಗೆ ಐಡಿಯಾನೂ ಇರಲ್ಲ. ಅಂದರೆ ಬ ಅವರು ಎಲ್ಲ ಕಡೆ ವರ್ಕ್ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಇದರಲ್ಲಿ ಅಷ್ಟು ಗೊತ್ತಿರಲ್ಲ. ಸೊ ಅದಕ್ಕೇ ನಾವು ಅವ್ರಿಗೆ ಗೊತ್ತಿರಲ್ಲ ಅಂತ ಹೇಳ್ಬಿಟ್ಟು ನಾವೇ ಪ್ಲಾಂಟೇಶನ್, ಅದಕ್ಕೆ ಬೇರೆ ಟೀಮ್ ಇಟ್ಟಿದ್ದೀವಿ. ಪ್ಲಾಂಟೇಶನ್, ಲ್ಯಾಂಡ್ಸ್ಕೇಪಿಂಗು ಮತ್ತು ಟೆರೇಸ್ ಗಾರ್ಡನಿಂಗ್, ಅದಕ್ಕೆ ಬೇರೆ ಟೀಮ್ ಇದೆ. ಅದಕ್ಕೋಸ್ಕರ ಇಲ್ಲೇ ಫ್ರೂಟ್ಸ್ ತೊಗೊಂಡು ಅದಕ್ಕೆ ಹೆಂಗೆ ಬೇಕೋ ಹಂಗೆ ಡಿಸ್ಟೆನ್ಸ್ ಎಲ್ಲ ನೋಡಿಕೊಂಡು ಪ್ಲಾಂಟೇಶನ್ ಮಾಡೋದಕ್ಕೋಸ್ಕರ.
ನೀವು ಆಲ್ರೆಡಿ ಯಾವ್ದಾದ್ರು ಮಾಡಿದ್ದೀರಾ ಮೇಡಮ್?
ಹಾಂ ಸರ್, ಮಾಡಿದ್ದೀವಿ, ತುಂಬ ಒಂದು ನಾಲ್ಕೈದು ಮಾಡಿದ್ದೀವಿ ರೀಸೆಂಟಾಗಿ.
ಓಕೆ, ಸೊ ಕಸ್ಟಮರ್ಸ್ ಯಾರಾದರೂ ಬಂದರೆ ಬೇಕಿದ್ರೆ ವಿಸಿಟ್ ಮಾಡಿಸ್ಬೋದು ಅವ್ರಿಗೆ.
ಹಾಂ ಸರ್, ಹೌದು.
ಓಕೆ ಮೇಡಮ್, ರೈತರಿಗೆ ಏನು ಹೇಳ್ತೀರಾ?
ಅದೇ ಈಗ ಎಲ್ಲರೂ ಭೂಮಿ ಕೊಟ್ಕೊಂಡು ಮೈಸೂರು ಬೆಂಗಳೂರು ಅಂತ ಸೆಟ್ಲ್ ಆಗೋಕೆ ಹೋಗ್ತಿದ್ದಾರೆ. ಆ ಥರ ಯೋಚನೆ ಮಾಡಬೇಡಿ. ನೆಕ್ಸ್ಟ್ ಜನ್ರೇಷನ್ಗೆ ಹೇಳ್ತಾ ಇರೋದಂದರೆ ಅಗ್ರಿಕಲ್ಚರೇ ನೆಕ್ಸ್ಟ್ ಫ್ಯೂಚರು.